ಸರ್ಕಲ್ ದಿಂದ ಮಿನಿ ವಿಧಾನಸೌಧವರೆಗೆ ನಾವು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಿದೀವಿ ಈ ಪ್ರತಿಭಟನೆಯಲ್ಲಿ ಯಾವ ನಾವು ಸಂಘಟನೆಗಳು ಕೂಡ ತೇಳ್ಕೊಂಡಿಲ್ಲ ನಮ್ದು ಏನಿದ್ರು ವಿದ್ಯಾರ್ಥಿಗಳ ಒಂದು ಬಿ ವಿದ್ಯಾರ್ಥಿಗಳ ಸಂಘಟನೆ ನಮ್ದೇ ಆಗಿರ್ತಕ್ಕ ಒಂದು ಗ್ರೂಪ್ ನಲ್ಲಿ ಇರ್ತಕ್ಕಂಥ ಸ್ನೇಹಿತರೊಂದಿಗೆ ನಾವು ಉಗ್ರವಾದ ಹೋರಾಟ ಮಾಡ್ತಿದೀವಿ ಹೋರಾಟ ಮಾಡ್ಲಾ ಕಾರಣ ಏನಪ್ಪಾ ಅಂತಂದ್ರೆ ಸುಮಾರು ಹನ್ನೊಂದು ತಿಂಗಳ ಕಾಲ ನಾವು ಬಿ ಎಡ್ ಫಲಿತಾಂಶವನ್ನು ಬಿಡುಗಡೆ ಮಾಡಿಲ್ಲ ಬೇರೆ ಬೇರೆ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ನಲವತ್ತೈದು ದಿನಗಳವರೆಗೆ ರಿಸಲ್ಟ್ ಅನ್ನು ಬಿಡುಗಡೆ ಮಾಡಿದ್ದಾರೆ ನಲವತ್ತೈದು ದಿನಗಳು ಸಾಕು ಒಂದು ರಿಸಲ್ಟ್ ಅನ್ನು ಬಿಡ್ಬೇಕಂದ್ರೆ ಆದ್ರೆ ಇವರು ಹನ್ನೊಂದು ತಿಂಗಳ ಐತಿರಿ ಇನ್ನೂ ರಿಸಲ್ಟ್ ಅನ್ನು ಬಿಡ್ತಾ ಇಲ್ಲ ಈಗ ಆದ್ರೆ ನಮ್ಮ ಮುಂದಿನ ಒಂದು ಭವಿಷ್ಯ ಯಾವ ರೀತಿಯನ್ನು ರೂಪಿಸಿಕೊಳ್ಬೇಕು ಈಗ ಟಿ ಒಂದು ಕನ್ಫರ್ಮ್ ಆಗಿದೆ ಆ ಒಂದು ಟಿ ನಲ್ಲಿ ನಮ್ದು ಒಂದು ಫಸ್ಟ್ ಸೆಮ್ ಸೆಕೆಂಡ್ ಸರ್ಮ್ ಫಸ್ಟ್ ಸೇಮ್ ಮತ್ತು ನಾಲ್ಕನೇ ಸೆಮ್ ಒಂದು ರಿಸಲ್ಟ್ ಅನ್ನ ಒಂದು ಆ್ಯಡ್ ಮಾಡೋದಿರುತ್ತೆ ಅಲ್ಲ ನಾವು ಏನಂತ ಮಾಡ್ ಸರ್ ನಾಳೆ ಈಗ ಫೆಬ್ರವರಿ ತಿಂಗಳಲ್ಲಿ ಪಿ ಡಿ ಸ್ಟಾರ್ ಕಿರಿತೀನಂತಂದ್ರೆ ಆ ಜಿಪಿ ಸ್ಟಾರ್ ಅಲ್ಲಿ ನಾವು ಏನಂತ ಉತ್ತರ ಕೊಡ್ಬೇಕು ಸರ್ ನಾಳೆ ನಾವು ಏನಾದರೂ ಶಿಕ್ಷಕರ ಹಾಡಿಲ್ಲಪ್ಪ ಅಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮ ಹೆಸರ ಮೇಲೆ ಅವರೇ ನೀವು ನೋಡ್ಕೊಂಡು ಸಾಯ್ತಾರೆ ಸರ್ ಯಾಕಂದ್ರೆ ಬಡತನದಿಂದ ಬಂದಿರ್ತಕ್ಕಂಥ ವ್ಯಕ್ತಿಗಳು ನಾವು ನಮ್ಮನ್ನು ಯಾರು ಕೇಳ್ತಾರ ಸರ್ ಅವರೇನು ಲಕ್ಷಾಂಕಕ್ಕೆ ಪೇಮೆಂಟ್ ಇದೆ ಬೇರೆ ಬೇರೆ ಒಂದು ದೇಶಕ್ಕೆ ಕಳ್ಸಕ್ಕೆ ಅವ್ರ ಮಕ್ಕಳನ್ನ ಹುಷಾರು ಮಾಡ್ತೀರಿ ನಮ್ಗೆ ಯಾರು ಹುಷಾರ ಮಾಡ್ಬೇಕು ಸರ್ ಅಲ್ಲಿ ಅಕ್ರಮ ಅಂತ ಹೇಳ್ತಿದ್ದಾರೆ ಸರ್ ಯಾವ ಅಕ್ರಮ ಆಗಿದೆ ನಮ್ಗೆ ಏನು ಗೊತ್ತಿಲ್ಲ ನಿಮಗೆ ಯಾರಿಗೆ ಅಕ್ರಮ ಆಗಿದ ಆ ಪೇಪರ್ ಅನ್ನು ಮಾತ್ರ ತಡೆಯಿಡೀ ನಾವು ಅಕ್ರಮ ಮಾಡಿಲ್ಲ ನಾವು ಪ್ರಾಮಾಣಿಕತೆಯಿಂದ ಪೇಪರ್ ಬರ್ದಿವಿ ಪ್ರಾಮಾಣಿಕತೆಯಿಂದ ನಮ್ಗೆ ಫಲಿತಾಂಶ ಕೊಡ್ರಿ ನೀವ್ ಅಕ್ರಮ ಯಾರು ಮಾಡ್ಯಾರೋ ಅವ್ರಿಗೆ ಕಾನೂನು ಪ್ರಕಾರ ಒಂದು ಕ್ರಮ ಕೈಗೊಡ್ರಿ ಜೈಲ್ ಶಿಕ್ಷೆ ಕೊಡ್ರಿ ನಮಗೆ ರೀ ಸರ್ ಈ ತರ ಅನ್ಯಾಯ ಮಾಡ್ತಿದ್ರಾ ಬೇರೆ ಯೂನಿವರ್ಸಿಟಿ ನೋಡಿ ಕಲಿ ವಿಶ್ವ ವಿಶ್ವವಿದ್ಯಾಲಯ ಹಾಳಾಗಿರ್ತಕ್ಕಂಥ ಹಂಪಿ ಆಗಿದೆ ಸರ್ ಹಾಳಾಗಿರ್ತಕ್ಕಂಥ ಹಂಪಿ ಆಗಿದೆ ಓನ್ಲಿ ನಾವು ಯಾವ ರೀತಿ ಶಿಕ್ಷಕ ಆಗಮ್ ಸರ್ ಅದರದ್ದು ಒಂದು ಮನವಿ ಅವರಿಗೆ ಗೊತ್ತಾಗಬೇಕು ಸರ್ ಅದಕ್ಕೆ ಯಾವ ಗೊತ್ತಾಗ್ಲಿ ಅಂತೇಳಿ ಎಲ್ಲಾ ನಮ್ಮ ಗುಲ್ಬರ್ಗ ವಿಷಯದಲ್ಲಿ ಬರ್ತಕ್ಕಂತ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಂದು ಒಂದು ಸ್ಟ್ರೈಕ್ ಅಲ್ಲಿ ಭಾಗ್ಯಕ್ಕಿವಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿ ಆಗಿರ್ತಕ್ಕಂಥ ಪ್ರೊಫೆಸರ್ ಶಶಿಕಾಂತ್ ಹುಡ್ಕೇರಿ ಸರ್ ಅವರು ಬಂದಾಗ ಮಾತ್ರ ನಾವು ಸ್ಟ್ರೈಕ್ ಅನ್ನ ಇಲ್ಲವರಿಗೆ ಸ್ಟ್ರೈಕ್ ಅನ್ನ ಬಗೆಹರಿಸಿ ಪೂರ್ಣಗೊಳಿಸ್ತೀವಿ ಒಂದು ವೇಳೆ ಅವ್ರು ಬರೀಲಪ್ಪ ಅಂದ್ರ ಒಂದು ದಿನ ಅಲ್ಲ నూర్ దినోద్రీ నవ్ ఇల్లేపా దినా ఇల్లే ఉపవసన సత్యాగ్రహవన కైగొడ్తీ సార్ నన్న హారు అణువీర్ గౌడ బిరదారు అంతి